ಕನಕಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳ ಕೊರತೆಯಿಂದ ರೋಗಿಗಳಿಗೆ ಸಮರ್ಪಕವಾದ ಆರೋಗ್ಯ ಸೇವೆ ಸಿಗದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಆಲ್ ಇಂಡಿಯಾ ಬಿಎಸ್ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನ್ನದಾನಪ್ಪ ಆರೋಪಿಸಿದರು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳ ಕೊರತೆ ಕಾಡುತ್ತಿದೆ. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕಾಯಂ ವೈದ್ಯರು ಮತ್ತು ಸಿಬ್ಬಂದಿಗಿಂತಲೂ ಹೊರಗುತ್ತಿಗೆ ಮೇಲೆ ಕೆಲಸ ಮಾಡುವವರು ಹೆಚ್ಚಿದ್ದು, ಸಾರ್ವಜನಿಕರಿಗೆ ಸರಿಯಾದ ಆರೋಗ್ಯ ಸೇವೆ ಸಿಗುತ್ತಿಲ್ಲ ಎಂದು ಆರೋಪಿಸಿದರು. ತಾಲೂಕಿನ ಸರ್ಕಾರಿ ಆಸ್ಪತ್ರೆಗಳ ಸಮಸ್ಯೆಗಳನ್ನು ಬಗೆಹರಿಸದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಕಾರ್ಯದರ್ಶಿ ಉಮೇಶ್, ಗೌರಮ್ಮ, ಜಿಲ್ಲಾ ಸಂಯೋಜಕ ಮಹದೇವ್, ಜಿಕ ಕೃಷ್ಣಮೂರ್ತಿ, ತಾಲೂಕು ಅಧ್ಯಕ್ಷ ಶಶಿಕುಮಾರ್, ಜಿಲ್ಲಾಧ್ಯಕ್ಷ ವೆಂಕಟಾಚಲ ಆಕಾಶ್ ಮುಂತಾದವರು ಉಪಸ್ಥಿತರಿದ್ದರು.
ಪ್ರೀತಿಯ ಎಲ್ಲ ಪತ್ರಿಕಾ ವರದಿಗಾರರು ಮತ್ತು ಸಂಪಾದಕರೇ ಮತ್ತು ಪಕ್ಷದ ಎಲ್ಲ ಹಂತದ ಪದಾಧಿಕಾರಿಗಳೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಕರೆದಿರುವ ಉದ್ದೇಶ ಏನಂತಂದರೆ, ಕನಕಪುರ ತಾಲೂಕಿನಲ್ಲಿ ಟೌನ್ನ ವ್ಯಾಪ್ತಿಯಲ್ಲಿ ಕೇಂದ್ರ ಭಾಗದಲ್ಲಿ ತಾಯಿ ಮತ್ತು ಮಕ್ಕಳ ಒಂದು ಆಸ್ಪತ್ರೆ, ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆಯನ್ನು ಇನ್ಫೋಸಿಸ್ನಿಂದ ಅದು ದೇಣಿಗೆಯಾಗಿ ಕಟ್ಟಿಕೊಟ್ಟಿದ್ದಾರೆ. ಸುಮಾರು ಅದು ಒಂದು 130 ಹಾಸಿಗೆ ಉಳ್ಳಂಥ ಒಂದು ಮೂರು ಅಂತಸ್ತುಳ್ಳಂಥ ಒಂದು ಆಸ್ಪತ್ರೆ ಆಗಿದೆ. ನಾವು ಈ ಆಸ್ಪತ್ರೆಗೆ ನಮ್ಮ ಜಿಲ್ಲಾ ಸಮಿತಿ ಮತ್ತು ಪದಾಧಿಕಾರಿಗಳು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಅಲ್ಲಿ ಮೇಲ್ನೋಟಕ್ಕೆ ಕಂಡುಬಂದಂಥ ಒಂದು ಲೋಪದೋಷ ಸಮಸ್ಯೆಗಳೇನಂತಂದರೆ, ಅಲ್ಲಿ ಅಗತ್ಯವಾದಂಥ ವೈದ್ಯರುಗಳ ಕೊರತೆ ಇದೆ. ಅಲ್ಲಿ ಏನು ಹೆರಿಗೆ ಆಸ್ಪತ್ರೆಗೆ ಮೂರು ಜನ ಡಾಕ್ಟ್ರುಗಳಿರಬೇಕು, ಅಲ್ಲಿ ಮೂರು ಜನ ಡಾಕ್ಟರ್ ಇರಲ್ಲ. ಮತ್ತು ರಾತ್ರಿ ಹೊತ್ತು ಹೆರಿಗೆಗೆ ಆಸ್ಪತ್ರೆಗೆ ವೈದ್ಯರು ಇಲ್ಲ. ಮತ್ತು ಮಕ್ಕಳ ಆಸ್ಪತ್ರೆ ಮಕ್ಕಳನ್ನ ನೋಡುವಂಥ ವೈದ್ಯರು ಸಹ ಇಲ್ಲ. ಅದು ಮಕ್ಕಳನ್ನ ನೋಡ್ಕುವಂಥವ್ರು ರಾತ್ರಿ ಪಾಳ್ಯದ ಡಾಕ್ಟ್ರುಗಳು ಇಲ್ಲ, ಹೆರಿಗೆಗೆ ಡಾಕ್ಟ್ರುಗಳು ಸರಿಯಾಗಿಲ್ಲ. ಮತ್ತು ಸಿಬ್ಬಂದಿಗಳ ಭಾಳ ಕೊರತೆ ಇದೆ. ಅಲ್ಲಿ ಸಿಬ್ಬಂದಿಗಳು ಯಾರಿದ್ದಾರೆ ಅಂತಂದರೆ, ಇವತ್ತು ಸರ್ಕಾರದಿಂದ ಅಲಾಟ್ ಆಗಿರುವಂಥ ಯಾವುದೇ ಸಿಬ್ಬಂದಿಗಳು ಇವತ್ತು ನರ್ಸ್ಗಳಿರ್ಬೋದು, ಇತರ ಕ್ಲಿನಿಕ್ಕು ನಾನ್ ಕ್ಲಿನಿಕ್ನ ಸಿಬ್ಬಂದಿಗಳಿರ್ಬೋದು, ಯಾರು ಸರ್ಕಾರಿಯವರು ಇಲ್ಲ. ಒಂದೆರಡು ಸರ್ಕಾರಿ ವೈದ್ಯರು ಬಿಟ್ಟರೆ ಇನ್ಯಾರು ಸರ್ಕಾರದಿಂದ ಅಪಾಯಿಂಟ್ ಆಗಿರುವಂಥ ವೈದ್ಯರುಗಳು ಯಾರೂ ಇಲ್ಲ. ಹೊರಗುತ್ತಿಗೆ ಆಧಾರದಲ್ಲಿ ಮತ್ತು ಖಾಸಗಿ ಹೊರಗುತ್ತಿಗೆ ಆಧಾರದ ಮೇಲೆ ಆಯ್ಕೆಯಾಗಿರುವಂಥವ್ರು ಇದ್ದಾರೆ. ಅದರಲ್ಲಿ ಖಾಸಗಿ ಹೊರಗುತ್ತಿಗೆ ಆಧಾರದ ಮೇಲೆ ಸುಮಾರು ಒಂದು 15 ಜನ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಸರಿಯಾಗಿ ವೇತನವನ್ನು ಕೊಡದೇನೆ 3 ತಿಂಗಳು 4 ತಿಂಗಳಿಗೆ ಒಂದು ತಿಂಗಳು ಸಂಬಳ ಹಾಕುವಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರು ಸುಮಾರು 10 ಮಂದಿ ಇವತ್ತು ಕೆಲಸ ಬಿಟ್ಟು 3 ಮಂದಿ ಮಾತ್ರ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅಲ್ಲಿ ಏನಂತಂದರೆ ICU ಮತ್ತು ಸ್ಕ್ಯಾನಿಂಗು ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ಈ ಸೌಲಭ್ಯಗಳಿಲ್ಲದಿರೋದ್ರಿಂದ ಇವತ್ತು ಹೆರಿಗೆಗೆ ಅಂತಂದರೆ ಇದು ಕನಕಪುರ ತಾಲೂಕು ಅತಿ ದೊಡ್ಡ ತಾಲೂಕು, ನಂಜುಂಡಪ್ಪ ವರದಿ ಪ್ರಕಾರ ಹಿಂದುಳಿದಂಥ ತಾಲೂಕು.
ಬಡವರ ಸಂಖ್ಯೆ ಜಾಸ್ತಿ ಇದೆ. ಆ ಬಡವರ ಬಗ್ಗರುಗಳು ಇವತ್ತು ಕೇಂದ್ರ ಸ್ಥಾನದಲ್ಲಿರುವಂಥ ಈ ಒಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಬಂದರೆ ಅವರು ಸರಿಯಾದ ಚಿಕಿತ್ಸೆಯನ್ನು ತಗೊಳ್ಳಿಕ್ಕೆ ವೈದ್ಯರುಗಳ ಕೊರತೆ ಇದೆ ಮತ್ತು ಸೌಲಭ್ಯಗಳ ಕೊರತೆ ಇದೆ. ಅದರ ಒಳಗಡೆ ಮಾಡ್ತಾ ಇರುವಂಥ ಹೊರಗುತ್ತಿಗೆ ಆಧಾರದಲ್ಲಿ ಮಾಡ್ತಾ ಇರುವಂಥ ಇವತ್ತು ಕ್ಲಿನಿಕ್ಕು, ನಾನ್ ಕ್ಲಿನಿಕ್ಕು ಮತ್ತು ಸ್ವಾಗತಗಾರರಿರ್ಬೋದು, ಸೆಕ್ಯೂರಿಟಿಗಳಿರ್ಬೋದು, ಈ ಎಲ್ಲ ಸಿಬ್ಬಂದಿಗಳಿಗೆ ಏನಂತಂದರೆ ಇವತ್ತು ಸರಿಯಾದ ವೇತನವನ್ನು ಕೊಡ್ತಾ ಇಲ್ಲ, ವೇತನ ತಾರತಮ್ಯವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ EF PFಗಳ ಸೌಲಭ್ಯಗಳಿಲ್ಲ ಮತ್ತು ಅವರ ಹುದ್ದೆಗಳಲ್ಲಿ ಸುಮಾರು 15, 20, 30 ವರ್ಷದಿಂದನೂ ಕೆಲಸ ಮಾಡ್ತಾ ಇದ್ದಾರೆ. ಆ ಸೇವೆಗಳಿಗೆ ಅವ್ರಿಗೆ ಕಾಯಮತಿ ಇಲ್ಲ. ಈ ರೀತಿ ಅನೇಕ ಜ್ವಲಂತ ಸಮಸ್ಯೆಗಳು ಇದು ಆಸ್ಪತ್ರೆಯಲ್ಲಿ ಕಂಡುಬಂದಿದೆ. ಇದನ್ನೆಲ್ಲ ಗಮನಿಸಿದ ಸಂದರ್ಭದಲ್ಲಿ ಈ ಒಂದು ಬೆಳವಣಿಗೆ ಬರೀ ಅದೊಂದು ಆಸ್ಪತ್ರೆಯೇ ಅಲ್ಲ, ರಾಮನಗರ ಜಿಲ್ಲೆ ಮತ್ತು ಕನಕಪುರ ತಾಲೂಕಲ್ಲಿರುವಂಥ ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಸಹ ಇದೇ ಒಂದು ಸಮಸ್ಯೆ ಇದೆ. ಈ ಕನಕಪುರ ತಾಲೂಕಿನಲ್ಲಿ ಮತ್ತೊಂದು 100 ಹಾಸಿಗೆ ಉಳ್ಳಂಥ ಒಂದು ಆಸ್ಪತ್ರೆ ಇದೆ. ಆ ಆಸ್ಪತ್ರೆಗೆ ಮತ್ತೊಂದು ಸರ್ಕಾರಿ ವೈದ್ಯರುಗಳು ಅಲ್ಲಿ ರಾತ್ರಿ ಇರಬೇಕು ಅಂತ ಅಂದ್ಬಿಟ್ಟು, ರಾತ್ರಿ ಪಾಳಿಯ ಡ್ಯೂಟಿ ಮಾಡಬೇಕು ಅಂತ ಅಂದ್ಬಿಟ್ಟು ಸರ್ಕಾರದ ಆದೇಶ ಇದ್ರೂ ಅಲ್ಲಿ ಒಬ್ಬ ಡಾಕ್ಟ್ರು ಸಾಯಂಕಾಲ 4 ಗಂಟೆ ಆದಮೇಲೆ ಯಾರು ಇರಲ್ರು. ಅಲ್ಲಿ ಒಬ್ಬರು ನರ್ಸ್ ಇರ್ತಾರೆ. ಈಗ ಮೊನ್ನೆ ತಾನೇ ಒಬ್ಬ ಇದು ಹೃದ್ರೋಗ ಸಮಸ್ಯೆಯಿಂದ ಬಳಲ್ತಿದ್ದಂಥ ವ್ಯಕ್ತಿ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಸರಿಯಾದ ಡಾಕ್ಟ್ರ್ ಇಲ್ದೇ, ಚಿಕಿತ್ಸೆ ಇಲ್ದೇ ಇವತ್ತು ಅವರು ಮರಣ ಹೊಂದಿದ್ದಾರೆ. ನಾಯಕನಹಳ್ಳಿ ಗ್ರಾಮದ ಮುತ್ತಯ್ಯ ಅಂತ ಅಂದ್ಬಿಟ್ಟು. ಅದು ಸರಿಯಾದ ಚಿಕಿತ್ಸೆ ಕೊಟ್ಟಿದ್ರೆ ಆ ಒಬ್ಬ ವ್ಯಕ್ತಿ ಬದುಕತ್ತಿದ್ರು. ಈ ಥರ ಅನೇಕ ಸಮಸ್ಯೆಗಳು ಇವತ್ತು ಕಾಡ್ತಾ ಇದೆ. ಅಲ್ಲಿ ಸರ್ಕಾರದಿಂದ ವೈದ್ಯರಿಗೆ ಮತ್ತು ನರ್ಸುಗಳಿಗೆ ಸಾತ್ನೂರಲ್ಲಿ ಎಷ್ಟು ಅವ್ರಿಗೆ ವಸತಿ ಗೃಹಗಳನ್ನು ಮಾಡಿಕೊಟ್ಟಿದ್ರು ಅಲ್ಲಿ ಯಾರೂ ತಂಗಲ್ಲ. ಇದು ಅನೇಕ ಸಮಸ್ಯೆಗಳಿಂದ ಜ್ವಲಂತ ಸಮಸ್ಯೆಗಳಾಗಿದೆ. ಹಾಗಾಗಿ ಇವತ್ತು ಈ ಕನಕಪುರ ತಾಲೂಕಿನ ವ್ಯವಸ್ಥೆ ಹೇಗಿದೆ ಅಂತ ಅಂದರೆ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೇಂದ್ರ, ರಾಜ್ಯ ಮತ್ತು ಕ್ಷೇತ್ರಗಳಲ್ಲಿ ಪ್ರಬಲವಾದ ವಿರೋಧ ಪಕ್ಷ ಇದ್ದಾಗ ಜನಸಾಮಾನ್ಯರ ಕೆಲಸ ಕಾರ್ಯಗಳು ಮತ್ತು ಅಭಿವೃದ್ಧಿ ಕೆಲಸಗಳು ಭಾಳ ಹೆಚ್ಚಾಗಿ ಆಗ್ತವೆ ಅಂತ ಅಂದ್ಬಿಟ್ಟು ಸಂವಿಧಾನಿಕವಾಗಿ ಮತ್ತು ಪ್ರಜಾಪ್ರಭುತ್ವವಾಗಿ ಹೇಳ್ತದೆ. ಹಾಗಾಗಿ ಇವತ್ತು ಕನಕಪುರ ತಾಲೂಕು ಏನಿದೆ ಅಂತಂದರೆ, ಇಲ್ಲಿ ಪ್ರಬಲವಾದ ವಿರೋಧ ಪಕ್ಷಗಳು ಇಲ್ಲದೆ ಇರೋದ್ರಿಂದ ಈ ತಾಲೂಕಲ್ಲಿ ಆಡಳಿತ ಪಕ್ಷದವರು ಏನು ಮಾಡ್ತಾರೆ ಅದೇ ಒಂದು ಕೆಲಸ ಆಗಿದೆ. ಇವತ್ತು ಜನಸಾಮಾನ್ಯರ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು ತಾಲೂಕಿನಲ್ಲಿ ಆಗ್ತಾ ಇಲ್ಲ. ಇವತ್ತು ನಾವೆಲ್ಲ ಏನು ನೋಡ್ತಾ ಇದ್ದೀವಿ ಅಂತ ಅಂದರೆ, ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡುವಂಥ ಹೊರಗುತ್ತಿಗೆ ನೌಕರರು ಸಹ ಇದೇ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ 3 ತಿಂಗಳು 4 ತಿಂಗಳಿಗೆ ಸಂಬಳ ಹಾಕ್ತಾರೆ. ಅವರು ಜೀವನ ಮಾಡೋದು ಹೇಗೆ ಆಗ್ತದೆ? ಇವರು ಸರ್ಕಾರಿ ಉದ್ಯೋಗಗಳನ್ನು ಸೃಷ್ಟಿ ಮಾಡದೇನೆ ಹೊರಗುತ್ತಿಗೆ ಮಾಡಿ ಮತ್ತು ಖಾಸಗಿಯವರು ದುಡ್ಡನ್ನು ತಿನ್ನುವಂಥ ವ್ಯವಸ್ಥೆಯನ್ನು ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಅವ್ರ ಜೊತೆಲಿ ಶಾಮೀಲಾಗಿ ಈ ಥರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.
ಈ ನಾವು ಮತ್ತೆ ಇನ್ನೊಂದು ಏನಂತ ಅಂದರೆ, ಯಾವುದೇ ತಾಲೂಕು ಜಿಲ್ಲೆಗಳಲ್ಲಿ ಈ ಹಿಂದೆ ಕೆಳವರ್ಗದ ಅಧಿಕಾರಿಗಳು ಏನಾದ್ರು ತಪ್ಪು ಮಾಡಿದ್ರೆ ಜಿಲ್ಲಾ ಮಟ್ಟದವರು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ನಾವು ದೂರು ಕೊಟ್ಟರೆ ಅವರು ತಕ್ಷಣ ಸ್ಪಂದಿಸಿ ಕ್ರಮ ಕೈಗೊಳ್ತಿದ್ರು. ಇವಾಗ ನಾವು ಕೆಳಮಟ್ಟದ ಅಧಿಕಾರಿಗಳು ತಪ್ಪು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ದೂರು ಕೊಟ್ಟರೆ ಅವರು ನಾವು ಕೊಟ್ಟ ದೂರೇ ಸುಳ್ಳಿರ್ತದೆ ಅಂತ ಅಂದ್ಬಿಟ್ಟು ನಿಮ್ಮನ್ನು ವಿಲೆ ಇಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಇವತ್ತು ಮತ್ತೆ ತಪ್ಪು ಮಾಡುವಂಥ ಅಧಿಕಾರಿಗಳು ಇನ್ನೂ ಹೆಚ್ಚು ಹೆಚ್ಚು ತಪ್ಪು ಮಾಡೋಕ್ಕೆ ಅವಕಾಶ ಆಗ್ತದೆ. ಹಿಂದೆ ಲೋಕಾಯುಕ್ತ ಒಂದು ಇಲಾಖೆ ಇತ್ತು. ಆ ಲೋಕಾಯುಕ್ತ ಇಲಾಖೆ ಇದ್ದಾಗ ಯಾರಾದರೂ ಅಧಿಕಾರಿಗಳು ಕೆಲಸ ಮಾಡಿಲ್ಲ ಅಂತಂದರೆ ಲೋಕಾಯುಕ್ತರು ದೂರು ಕೊಡ್ತಾರೆ ಅಂತ ಅಂದ್ಬಿಟ್ಟು ಭಯದಿಂದ ಆದ್ರೂ ಜನಗಳ ಸಾಮಾನ್ಯವರು ಕೆಲಸ ಮಾಡ್ತಿದ್ರು. ಹಿಂದೆ ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಆ ಲೋಕಾಯುಕ್ತಕ್ಕೆ ಕೊಟ್ಟಿದ್ದಂಥ ಪವರನ್ನು ರದ್ದು ಮಾಡಿ ಅದು ACB ಅಂತ ಮಾಡಿದ್ದಾರೆ. ಅದರಿಂದ ಏನು ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ಮತ್ತೆ ಈ ಕನಕಪುರ ತಾಲೂಕಿನಲ್ಲಿ ನಿಜವಾಗಿಯೂ ಉಳುಮೆ ಮಾಡ್ತಾ ಇದ್ದು ದುಡಿತಾ ಇರುವಂಥ ಸಾಗುವಳಿಗೆ ಅರ್ಜಿ ಹಾಕೊಂಡಿರುವಂಥ ಅರ್ಹ ಫಲಾನುಭವಿಗಳಿಗೆ ಈ ತಾಲೂಕಿನಲ್ಲಿ ಇದುವರೆಗೂ ಸಾಗುವಳಿನ ಕೊಟ್ಟಿಲ್ಲ. ಯಾರು ಅವರ ಜನಪ್ರತಿನಿಧಿಗಳ ಹಿಂಬಾಲಕರಿದ್ದಾರೆ ಮತ್ತು ಯಾರ್ಯಾರಿಗೆ ಅವ್ರಿಗೆ ಕೊಡಬೇಕಂತ ಅವ್ರ ಮೊದಲನೇ ವ್ಯವಸ್ಥಿತವಾಗಿ ಮಾಡ್ಕೊಂಡು ಇವತ್ತು ಅವ್ರಿಗೆ ಸಾಗುವಳಿಯನ್ನು ಕೊಡ್ತಾ ಇದ್ದಾರೆ. ಇನ್ನೂ ಬಹುತೇಕ ಜನಕ್ಕೆ ಇವತ್ತು 53 ಅರ್ಜಿ ಹಾಕೊಂಡಿದ್ದಾರೆ, 57 ಅರ್ಜಿ ಹಾಕೊಂಡಿದ್ದಾರೆ. ಯಾರಿಗೂ ಇದುವರೆಗೂ ಸಾಗುವಳಿ ಸಹ ಕೊಟ್ಟಿಲ್ಲ. ಇವತ್ತು ಪೊಲೀಸ್ ಠಾಣೆಗಳು ಏನಾಗಿದೆ ಅಂತ ಅಂದರೆ ಕೊಟ್ಟಂಥ ದೂರಿಗೆ ಸರಿಯಾದ ಕ್ರಮ ತಗೋತಾ ಇಲ್ಲ. ಇವತ್ತು ಪೊಲೀಸ್ ಠಾಣೆಗಳು ಪಂಚಾಯತಿ ಕಟ್ಟೆಗಳಾಗಿದೆ, ನ್ಯಾಯ ಮಾಡುವಂಥ ಪಂಚಾಯತಿ ಕಟ್ಟೆಯಾಗಿದೆ. ಇವತ್ತು ಯಾರಾದರೂ ನೊಂದಿ ದೌರ್ಜನ್ಯಕ್ಕೊಳಗಾಗಿ ಮತ್ತು ಅನ್ಯಾಯಕ್ಕೊಳಗಾದವರು ಮತ್ತು ಹಿಂಸೆಗೊಳಗಾದವರು ಬಂದು ಠಾಣೆಯಲ್ಲಿ ದೂರು ಕೊಟ್ಟರೆ ಯಾರು ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾನೆ ಅವರಿಂದನೂ ಪ್ರತಿ ದೂರನ್ನು ಕೊಡಿಸಿ ಆ ಕೇಸನ್ನು ರಾಜಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತು ಸರಿಯಾದ ಕ್ರಮವನ್ನು ತಕ್ಕುವಂಥ ಮತ್ತು ಅವ್ರ ಮೇಲೆ ಏನು ದೌರ್ಜನ್ಯ ಮಾಡಿರ್ತಾರೋ ಅವ್ರ ಮೇಲೆ ಕೇಸ್ ಹಾಕಿ ಕಾನೂನು ಕ್ರಮ ತಕ್ಕುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಮತ್ತು ಕನಕಪುರ ತಾಲೂಕಿನಲ್ಲಿ ಇನ್ನೊಂದು ಏನಂತಂದರೆ, ಸರ್ಕಾರ ಏನು ಹೇಳ್ತದೆ ಅಂದರೆ ಸರ್ಕಾರಿ ಕಟ್ಟೆಗಳನ್ನು, ಗುಂಡು ತೋಪುಗಳನ್ನು, ಕಟ್ಟೆಗಳನ್ನು ಅಭಿವೃದ್ಧಿ ಮಾಡಿ ಅವನ್ನ ಉಳಿಸ್ಬೇಕು ಅಂತ ಅಂದ್ಬಿಟ್ಟು ಸರ್ಕಾರದ ರೂಲ್ಸು ನಿಯಮ ಇದೆ. ಆದರೆ ಕನಕಪುರ ತಾಲೂಕಿನಲ್ಲಿ ಏನಂತಂದರೆ ಎಲ್ಲೆಲ್ಲಿ ಸರ್ಕಾರಿ ಕಟ್ಟೆ ಇದೆ, ಎಲ್ಲಿ ಸರ್ಕಾರಿ ಕೆರೆಗಳಿದೆ, ಗುಂಡು ತೋಪುಗಳಿದೆ, ಅಲ್ಲೇ ಪೊಲೀಸ್ ಠಾಣೆಗಳನ್ನು ಕಟ್ತಾರೆ, ಕೋರ್ಟನ್ನು ಕಟ್ತಾರೆ. ಹಾಗಾದರೆ ಆ ಸಾರ್ವಜನಿಕರ ಸೊತ್ತನ್ನು ಉಳಿಸ್ಬೇಕಾದ್ರೆ ನಾವೆಲ್ಲಿ ದೂರನ್ನು ಕೊಡಬೇಕಾಯ್ತದೆ, ಎಲ್ಲಿ ನ್ಯಾಯ ತಗೋಬೇಕಾಯ್ತದೆ? ಪೊಲೀಸ್ ಠಾಣೆಯನ್ನೇ ಸರ್ಕಾರಿ ಕೆರೆ ಒಳಗಡೆ ಕಟ್ಟಿದಾಗ ನಾವು ಯಾರಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು? ಮತ್ತು ಕೋರ್ಟ್ಗಾರ ಕೇಸ್ ಹಾಕುವಂತಾರೆ, ಕೋರ್ಟನ್ನು ಅಲ್ಲೇ ಕಟ್ಟಿದಾಗ ನ್ಯಾಯಾಲಯನೂ ಅಲ್ಲೇ ಕಟ್ಟಿರ್ತಾರೆ, ಪೊಲೀಸ್ ಠಾಣೆಯನ್ನು ಕೊಟ್ಟಿರ್ತಾರೆ. ನಾವು ಎಲ್ಲಿ ದೂರು ಕೊಡೋದು, ಎಲ್ಲಿ ನ್ಯಾಯವನ್ನು ತಕ್ಕೋದು? ಈ ಥರ ತಾಲೂಕಿನಲ್ಲಿ ಈ ಥರ ಒಂದು ಅವ್ಯವಸ್ಥೆಯಿಂದ ಕೂಡಿದೆ. ತಾಲೂಕಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ.
ಮತ್ತು ಏನು ಈ ಒಂದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಈ ಒಂದು ಜ್ವಲಂತ ಸಮಸ್ಯೆ ಇದೆ. ಈ ಸಮಸ್ಯೆ ಬಗ್ಗೆ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತು ಈಗಾಗಲೇ ಸಂಬಂಧಪಟ್ಟಂಥ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಮತ್ತು ಜಿಲ್ಲಾ DHO ಅವರಿಗೆ ಮತ್ತು ಜಿಲ್ಲಾ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದೀವಿ. ಅವರು ಒಂದು 21 ತಿಂಗಳೊಳಗಡೆ ಈ ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ ಅಂತಂದರೆ ನಾವು ಆರೋಗ್ಯ ಮಂತ್ರಿ ಇಲ್ಲ ಕಚೇರಿ ಮುಂದೆ ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ನಾವು ಇವತ್ತು ಈ ಪತ್ರಿಕೆ ಮುಖಾಂತರ ಹೇಳೋದೇನಂತಂದರೆ, ಈ ತಾಲೂಕಿನಲ್ಲಿರುವಂಥ ಜ್ವಲಂತ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳು ಆಗ್ಬೋದು ಮತ್ತು ಉಸ್ತುವಾರಿ ಮಂತ್ರಿಗಳಿರ್ಬೋದು, ಈ ಬಗ್ಗೆ ಗಮನ ಹರಿಸಿ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸಬೇಕು. ಬಗೆಹರಿಸಿಲ್ಲ ಅಂತಂದರೆ ನಾವು ಒಂದು ಜಿಲ್ಲಾ ಮಟ್ಟದಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಡ್ತೀವಿ. ಮುಖ್ಯಮಂತ್ರಿವರೆಗೂ ಸಹ ಈ ಸಂದರ್ಭದಲ್ಲಿ ಅದನ್ನು ಮನವಿಯನ್ನು ಮಾಡಬೇಕಂತ ನಾವೆಲ್ಲ ಯೋಚನೆ ಮಾಡಿದ್ದೀವಿ. ಹಾಗಾಗಿ ಈ ತಾಲೂಕಿನಲ್ಲಿ ಆಡಳಿತ ಸುಧಾರಣೆ ಆಗಬೇಕಾಗಿದೆ ಮತ್ತು ಜನಸಾಮಾನ್ಯರ ಕೆಲಸ ಕಾರ್ಯಗಳಾಗಬೇಕಾಗಿದೆ. ಮತ್ತು ಇನ್ನೊಂದು ಏನು ಸಮಸ್ಯೆ ಅಂತಂದರೆ, ಈಗ ಕೂಗಳತೆ ದೂರದಲ್ಲಿ ಕನಕಪುರದಲ್ಲಿ ತಾಮಸಂದ್ರ ಸರ್ವೆ ನಂಬರು 84ರಲ್ಲಿ ಸುಮಾರು ನೂರಾರು ಎಕರೆ ಸರ್ಕಾರಿ ಗೋಮಾಳ ಇದೆ. ಅಲ್ಲಿ ಸುಮಾರು ಸ್ವತಂತ್ರ ಪೂರ್ವದಿಂದ 1920ರಿಂದ ಇಲ್ಲಿಯ ತನಕ ಅನೇಕ ಜನಕ್ಕೆ ಸಾಗುವಳಿ ಕೊಟ್ಟಿದ್ದಾರೆ. ಅವರೆಲ್ಲ ಸ್ವಾಧೀನ ಅನುಭವದಲ್ಲಿದ್ದಾರೆ. ಅಲ್ಲಿ ಬೆಲೆ ಬಾಳುವಂಥ ಕೋಟ್ಯಾಂತರ ರೂಪಾಯಿ ಗ್ರಾನೈಟ್ ಇರೋದ್ರಿಂದ ಅಲ್ಲಿ ಕಲ್ಲು ಗಣಿ ಲೂಟಿ ಮಾಡುವಂಥವ್ರು ಆ ಸರ್ಕಾರಕ್ಕೆ ಒಂದು ಲೆಟರನ್ನು ಕೊಡ್ತಾರೆ. ಇಲ್ಲಿ ಯಾರು SC ST OBCಗಳಿಗೆ ಸಾಗುವಳಿ ಕೊಟ್ಟು ಪಾಣಿ ಕೊಟ್ಟು ನೂರಾರು ವರ್ಷದಿಂದ ಅನುಭವದಲ್ಲಿದ್ದಾರೆ, ಅವ್ರ ಜಮೀನನ್ನು ಕಿತ್ಕೊಳ್ಳಿ ಅಂತ ಅಂದ್ಬಿಟ್ಟು ತಾಲೂಕು ಆಡಳಿತಕ್ಕೆ ಅರ್ಜಿ ಕೊಡ್ತಾರೆ. ಆ ತಾಲೂಕು ಆಡಳಿತಕ್ಕೆ ಅರ್ಜಿ ಕೊಟ್ಟಂಥ ಸಂದರ್ಭದಲ್ಲಿ ಈ ವಿಶ್ವನಾಥ್ ಅಂತ ಈ ತಹಸೀಲ್ದಾರ್ ಹಿಂದೆ ಇದ್ದವರು ಸರ್ಕಾರಕ್ಕೆ ಇದನ್ನು ಮುಟ್ಕೊಳ್ಳಿ ಹಾಕೊಳ್ಳಿ ಅಂತ ಅಂದ್ಬಿಟ್ಟು ACಗೆ ಬರೀತಾರೆ. AC ಅವರು DCಗೆ ಬರೀತಾರೆ. ಆಗ DC ಹತ್ರ ಸಂದರ್ಭಕ್ಕೆ ಹೋದಂಥ ಸಂದರ್ಭದಲ್ಲಿ DC ಅವ್ರಿಗೆ ಹೈಕೋರ್ಟಿಂದ ಒಂದು ಆದೇಶ ಇದೆ, ಯಾರಿಗೆ ಕ್ರಯ ಆಗಿದೆ ಸಾಗುವಳಿ ಆಗಿದೆ ಅಂಥವ್ರ ಜಮೀನನ್ನು ನೀವು ಅದನ್ನು ರದ್ದು ಮಾಡೋಕ್ಕೆ ನಮಗೆ ಅವಕಾಶ ಇಲ್ಲ ಅಂತ ಅಂದ್ಬಿಟ್ಟು ಅವರು ಆ ಒಂದು ಕೇಸನ್ನು ಕ್ಲೋಸ್ ಮಾಡಿದ್ದಾರೆ. ಈ ರೀತಿ ಜಮೀನುಗಳನ್ನ ರೈತರುಗಳು ಅಲ್ಲಿ ಯಾಕೆ ಅಂತಂದರೆ SC ST OBCಗಳನ್ನ ಅಲ್ಲಿಂದ ಒಕ್ಕಲೆಬ್ಬಿಸ್ಬೇಕು ಅಂತಂದರೆ ಅಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಕಲ್ಲನ್ನು ಲೂಟಿ ಮಾಡೋಕ್ಕೆ ಲೂಟಿಕೋರರಿಗೆ ಇವರಿಂದ ತೊಂದರೆ ಆಗ್ತಾ ಇದೆ. ಇವ್ರನ್ನೆಲ್ಲ ಖಾಲಿ ಮಾಡಿಸ್ಬಿಟ್ರೆ ನಾವು ಸರ್ಕಾರದ ಗಣಿಯನ್ನು ನಾವು ಲೂಟಿ ಮಾಡಿ ನಾವು ಸಂಪಾದನೆ ಮಾಡಬೇಕು ಅನ್ನೋ ಒಂದು ಹುನ್ನಾರದಿಂದ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನಾವೆಲ್ಲ ಖಂಡಿಸ್ತೀವಿ. ಇನ್ನು ಮುಂದೆ ಇದನ್ನೆಲ್ಲ ಸರಿ ಮಾಡಲಿಲ್ಲ ಅಂತಾರೆ ನಾವು ಒಂದು ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವು ಪತ್ರಿಕೆಗೆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ನಮಸ್ಕಾರ.
ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಾಗೇಶಣ್ಣವರು ಮಾತನಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಡ್ತಾ ಇದ್ದೇನೆ.
ಅದನ್ನು ಬಿಟ್ಬಿಟ್ಟು ಮಾತಾಡಿ ಸರ್, ಬೇರೆ ಏನಾದ್ರು.
ಕನಕಪುರ ತಾಲೂಕಿನ ಕಾರ್ಯನಿರತ ಪತ್ರಿಕಾ ಮತ್ತು ಮಾಧ್ಯಮ ಬಂಧುಗಳೇ, ಏನಿವತ್ತು ಬಹುಜನ್ ಸಮಾಜ ಪಾರ್ಟಿಯ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿ ಏನು ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ಭಾವಿ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥ ಬಹುದೊಡ್ಡ ಕನಸನ್ನು ಇಟ್ಕೊಂಡಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ನಮ್ಮ ಈಗಾಗಲೇ ನಮ್ಮ ನಾಯಕರು ಮಾತನಾಡ್ದಂಗೆ ನೂರಾರು ಜ್ವಾಲಂತ ಸಮಸ್ಯೆಗಳ ಮೂಟೆಯನ್ನು ಹೊತ್ಕೊಂಡಿರ್ತಕ್ಕಂಥ ಕ್ಷೇತ್ರ ಆಗಿದೆ. ವಿಶೇಷವಾಗಿ ಇವತ್ತು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಆಗ್ರಹ ಏನಂತ ಅಂದರೆ, ಇವತ್ತು ಕನಕಪುರ ಮೆಳೆಕೋಟೆ ಸಾರ್ವಜನಿಕ ಆಸ್ಪತ್ರೆಯಿಂದ ಹಿಡಿದು ತಾಯಿ ಮಕ್ಕಳ ಆಸ್ಪತ್ರೆ ಇರ್ತಕ್ಕಂಥ ನೂರಾರು ಸಮಸ್ಯೆಗಳ ವಿಚಾರವನ್ನು ಮಾತನಾಡ್ತಿದ್ದಾನೆ. ಇವತ್ತು ಈ ಎರಡು ಆಸ್ಪತ್ರೆಗಳಿಗೆ ಬಹುಪಾಲು ಶೋಷಿತ ಸಮುದಾಯಗಳು, ಬಡವರು, ಕೂಲಿ ಕಾರ್ಮಿಕರು, ನಿರ್ಗತಿಕರು ಆರೋಗ್ಯದ ಸಮಸ್ಯೆಗಳು ಹೊತ್ಕೊಂಡು ಹೋದಾಗ ಇಷ್ಟೆಲ್ಲ ಸಮಸ್ಯೆಗಳಿದ್ದು ಅಲ್ಲಿ ಸುಸಜ್ಜಿತವಾದಂಥ ವೈದ್ಯರಿಲ್ಲದ ಕಾರಣ, ಟ್ರೀಟ್ಮೆಂಟ್ ಇದ್ದರ ಕಾರಣ ಇವತ್ತು ಮೆಳೆಕೋಟೆ ಆಸ್ಪತ್ರೆ ಒಳಗಡೆ ಒಂದು ಕನಿಷ್ಠ ಒಂದು ಬೇಸಿಕ್ಕು ನೀಡ್ಸ್ ಇರ್ತಕ್ಕಂಥ ಒಂದು ಸೌಲಭ್ಯವನ್ನು ನಾವು ಕಂಡಿದ್ದೇವೆ. ಅಲ್ಲಿ ಏನು ತಲೆನೋವು, ನೆಗಡಿ, ಕೆಮ್ಮು ಈ ಥರದ ಮಾತ್ರೆಗಳನ್ನು ಬಿಟ್ಟರೆ ಬಹುಪಾಲು ಚಿಕಿತ್ಸೆಗಳಿಗೆ ಟ್ರೀಟ್ಮೆಂಟ್ಗಳನ್ನ ಕೊಡ್ತಕ್ಕಂಥ ಯಾವೊಂದು ಸೌಲಭ್ಯಗಳು ಕೂಡ ಆ ಒಂದು ಹಾಸ್ಪಿಟಲ್ ಒಳಗಡೆ ಇಲ್ಲ. ಕನಕಪುರ ತಾಲೂಕಿನೊಳಗಡೆ ಈ ಸರ್ಕಾರಿ ಆಸ್ಪತ್ರೆಯ ಅಧಿಕಾರಿಗಳು ವಿಶೇಷವಾಗಿ ಏನು ಖಾಸಗಿ ಆಸ್ಪತ್ರೆಗಳ ಹಿಡಿತಕ್ಕೆ ಒಳಪಟ್ಟು ಮತ್ತು ದಯಾನಂದ ಸಾಗರ್ ಅಂತಕ್ಕಂಥ ಬಲಾಢ್ಯ ಶ್ರೀಮಂತರಿಗೆ ಒಳಪಟ್ಟಂತಕ್ಕಂಥ ಆಸ್ಪತ್ರೆ ಒಳಪಟ್ಟು ಅವ್ರ ಜೊತೆ ಸಾಮೀಲಾಗಿ ಇವತ್ತು ಪ್ರತಿಯೊಂದು ಎಕ್ಸ್ರೇ ಸ್ಕ್ಯಾನಿಂಗ್ಗೆ, ಒಂದು ಬ್ಲಡ್ ಟೆಸ್ಟ್ಗೆ, ಒಂದು ಮೂತ್ರ ಪರೀಕ್ಷೆಗೂ ಕೂಡ ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆಯನ್ನು ಮಾಡದೆ ಹೊರಗಡೆ ಕಳಿಸ್ತಕ್ಕಂಥ ಪರಿಸ್ಥಿತಿಯನ್ನು ಇವತ್ತು ನಾವು ಕಣ್ಣಾರೆ ಕಂಡಿದ್ದೇವೆ. ಇವತ್ತು ಅದರಿಂದ ಇವತ್ತು ಇಲ್ಲಿರ್ತಕ್ಕಂಥ ಸಂಸದರು, ಶಾಸಕರುಗಳು ಈ ಮೂಲಭೂತವಾದಂಥ ಸಮಸ್ಯೆಗಳನ್ನು ಈಡೇರಿಸದೆ ಜ್ವಾಲಂತ ಸಮಸ್ಯೆಗಳಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ, ಈ ಜಿಲ್ಲೆ ಒಳಗಡೆ ಒಂದು ಪ್ರತಿಷ್ಠಿತವಾಗಿ ಒಂದು ಜಾತಿಯ ರಾಜಕಾರಣದೊಳಗಡೆ ಅಧಿಕಾರಿಗಳು, ನಮ್ಮ ಅಂದನಾಪುರದ ಅಧಿಕಾರಿಗಳು ಕೆಲಸ ಮಾಡಿರ್ತಕ್ಕಂಥ ಪರಿಸ್ಥಿತಿ ಉದ್ಭವವಾಗಿ ಏಕ ವ್ಯಕ್ತಿಯಾಗಿ ಒಂದು ರಾಜಕೀಯ ಪರಿಸ್ಥಿತಿಯಿಂದ ಉಳಿದಂಥ ಈ ಕ್ಷೇತ್ರದೊಳಗಡೆ ಯಾವ ಒಂದು ಕೆಲಸಗಳನ್ನ ಮಾಡದೆ ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಒಂದು ದಿವಾಳಿತನವನ್ನು ಒಂದು ಯಾವುದೇ ಒಂದು ಟ್ರೀಟ್ಮೆಂಟನ್ನು ಕೊಡತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಮತ್ತೆ ಏನು ಈ ಕ್ಷೇತ್ರದೊಳಗಡೆ, ಈ ತಾಲೂಕಿನೊಳಗಡೆ ಈ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜ್ ಬೇಕಾಗಿತ್ತು. ಅದು ಯಾವ ರೀತಿ ಇಲ್ಲಿಂದ ವರ್ಗಾವಣೆ ಆಗ್ತಕ್ಕಂಥದ್ದು ಬೇರೆ. ಆದರೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ದಯಾನಂದ ಸಾಗರ್ ಹಾಸ್ಪಿಟಲ್ ಇರೋದ್ರಿಂದ ಒಂದಷ್ಟು ಒಂದು 10% ಇರತಕ್ಕಂಥ ಶೋಷಿತ ವರ್ಗಗಳಿಗೆ, ನಿರ್ಗತಿಕರಿಗೆ ಅನುಕೂಲ ಆಗ್ಬೋದು. ಆದರೆ ಅಲ್ಲಿ ಹೋಗಿ ಚಿಕಿತ್ಸೆ ಪಡೀಲಿಕ್ಕೆ, ಚಿಕಿತ್ಸೆ ನಾವು ಟ್ರೀಟ್ಮೆಂಟನ್ನು ಫ್ರೀ ಮಾಡ್ತೇವೆ, ಆಸ್ಪತ್ರೆ ಒಳಗಡೆ ಬೆಡ್ ಚಾರ್ಜನ್ನು ಫ್ರೀ ಮಾಡ್ತೇವೆ ಅಂತೇಳಿ ಅಲ್ಲಿನ ಸಿಬ್ಬಂದಿ ವರ್ಗದವರು ಪೇಷಂಟ್ ಪ್ರತಿ ಯಾವೊಬ್ಬ ಪೇಷಂಟ್ ಒಳಗಡೆ ಹೋದ್ರು ಕೂಡ ಕನಿಷ್ಠ 40-50 ಸಾವಿರ ದುಡ್ಡಿಂದ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅದು ಬೆಡ್ ಚಾರ್ಜ್ ಫ್ರೀ ಅಂತಾರೆ, ಬೆಡ್ ಏನು ಕಿತ್ಕೊಂಡು ಹೋಗೋದಿಲ್ಲ ಲಾಸ್ಟ್ಗೆ. ಲೈಟ್ ಚಾರ್ಜ್ ಫ್ರೀ ಅಂತಾರೆ, ಡಾಕ್ಟರ್ ಟ್ರೀಟ್ಮೆಂಟ್ ಫ್ರೀ ಅಂತಾರೆ. ಅಲ್ಲಿ ಅತಿ ಹೆಚ್ಚು ಅದು ವೈದ್ಯಕೀಯ ಕಾಲೇಜ್ ಆಗಿರೋದ್ರಿಂದ ಎಲ್ಲ 99 ಭಾಗ ಎಲ್ಲ ಒಂದು ಜೂನಿಯರ್ಸ್ ಮತ್ತು ಅಸಿಸ್ಟೆಂಟ್ಗಳು ನೋಡೋದ್ರಿಂದ ಅಲ್ಲಿ ಬಹುಪಾಲು ಸಾವು ನೋವುಗಳು ಕೂಡ ಸಂಭವಿಸ್ತಾ ಇದೆ. ಅಲ್ಲಿ ಒಬ್ಬ ನಿರ್ಗತಿಕ BPL card ತಗೊಂಡೋದ್ರು ಕೂಡ, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ತಗೊಂಡೋದ್ರು ಕೂಡ ಅಲ್ಲಿ ಕನಿಷ್ಠ 30-40 ಸಾವಿರ ದುಡ್ಡಿಲ್ಲದೆ ಹೊರಗಡೆ ಬರತಕ್ಕಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಈ ಉದ್ಭವ ಆಗ್ಲಿಕ್ಕೆ ಏನು ಕಾರಣ ಅಂತ ಅಂದ್ರೆ ಇಲ್ಲಿನ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಆಡಳಿತ, ಅಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನ ಕೊಡೋದು, ಸರಿಯಾದ ಟ್ರೀಟ್ಮೆಂಟ್ ಅನ್ನು ಕೊಡೋದ ಕಾರಣ ಇವತ್ತು ಖಾಸಗಿ ಆಸ್ಪತ್ರೆಗಳಿಗೆ ಒಬ್ಬ ರೋಗಿಗಳು ಹೋಗ್ತಕ್ಕಂಥ ಸಂದರ್ಭದಲ್ಲಿ ದುಡ್ಡು ಕಟ್ಟಕ್ಕಾಗದೆ ಸಾವನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಇವತ್ತು ತಾಲೂಕಿನಾದ್ಯಂತ ಇರತಕ್ಕಂಥ ಎಲ್ಲ ಪ್ರಾಥಮಿಕ ಕೇಂದ್ರಗಳಲ್ಲಿ 24 ಗಂಟೆ ಇವತ್ತು ಹುಣಸನಹಳ್ಳಿ ಅಂತಕ್ಕಂಥ, ಗಟ್ಟಗುಂದ ಅಂತಕ್ಕಂಥ ಗುಡ್ಡಗಾಡು ಪ್ರದೇಶದೊಳಗಡೆ ಇವತ್ತು ಸಾತ್ನೂರು ಅಂತಕ್ಕಂಥ ದೊಡ್ಡ ಆಸ್ಪತ್ರೆ, ತಾಲೂಕು ಕೂಗಳತಿರ್ತಕ್ಕಂಥ ಹೋಬಳಿ ಅದು, ಅಲ್ಲಿ 100 ಹಾಸಿಗೆಗಳಿದ್ರು ಕೂಡ ಕನಿಷ್ಠ 5-10 ಹಾಸಿಗೆಗಳು ಕೂಡ ಸರಿಯಾದ ರೀತಿಯಲ್ಲಿ ಇಲ್ಲ ಅಂತಕ್ಕಂಥ ವಿಚಾರವನ್ನು ತಮಗೆ ಮನವಿ ಮಾಡ್ತಾ, ತಮ್ಮ ಮಾಧ್ಯಮದ ಮುಖಾಂತರ ಈ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಈ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಈ ವಿಚಾರವಾಗಿ ಸಾರ್ವಜನಿಕರು ಮತ್ತು ನಿರ್ಗತಿಕರ ಬಗ್ಗೆ ಕನಿಷ್ಠ ಆತ್ಮವಿಶ್ವಾಸ, ಗೌರವ ಇದ್ದರೆ, ಮತದಾರರ ಬಗ್ಗೆ ಗೌರವ ಇದ್ದರೆ, ದಯಮಾಡಿ ಈ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಇರ್ತಕ್ಕಂಥ ಈ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸೋ ಮುಖಾಂತರ ತುರ್ತಾಗಿ NICU ಮತ್ತು ICU ಕೊಡ್ತಕ್ಕಂಥದ್ ಮುಖಾಂತರ, ಒಂದು ಸ್ಕ್ಯಾನಿಂಗ್ ಅನ್ನು ಕೊಡೋದ್ ಮುಖಾಂತರ ಆ ಹಾಸ್ಪಿಟ್ಲಿಗೆ ಆ ಇನ್ಫೋಸಿಸ್ನ ನಾರಾಯಣಮೂರ್ತಿಯವರು ಆಡಳಿತ ಮಂಡಳಿಗೆ ತಮ್ಮ ಮುಖಾಂತರ ನಾವು ಒಂದು ಕೃತಜ್ಞತೆ ಕೂಡ ಸಲ್ಲಿಸ್ತೀವಿ ತಾಲೂಕಿನ ಪರವಾಗಿ. ಆದರೆ ಇನ್ನೊಂದು ಮನವಿಯನ್ನು ಏನು ಮಾಡ್ತೀವಿ ಅಂತ ಅಂದ್ರೆ, ದಯಮಾಡಿ ನೀವೇ ಅದನ್ನ ಈ ಜಿಲ್ಲಾಡಳಿತ ಮತ್ತು ಈ ತಾಲೂಕು ಆಡಳಿತಕ್ಕೆ ಬಿಟ್ಟು ನೀವು ಅದನ್ನು ಖುದ್ದಾಗಿ ಅದನ್ನ ಸಂಬಂಧಪಟ್ಟಂತ ನಿರ್ವಹಣೆಯನ್ನು ತೆಗೆದುಕೊಂಡು ಅದನ್ನು ಸರಿಪಡಿಸಿದ್ರೆ ಮಾತ್ರ ನೀವೊಂದು ಏನು ಕೋಟ್ಯಾಂತರ ರೂಪಾಯಿಯನ್ನ ಅನುದಾನವನ್ನು ಕನಕಪುರ ತಾಲೂಕಿನ ಜನತೆಗೆ ನೀವು ಸುಸಜ್ಜಿತವಾದ ಹಾಸ್ಪಿಟಲ್ ಕಟ್ಟಿಕೊಟ್ಟಿದ್ದೀರಿ.
ನಿರ್ವಹಣೆ
ಅದನ್ನ ದುರುಪಯೋಗ ಆಗೋದನ್ನು ಬಿಡಿಸಿ ನೀವೆಲ್ಲರೂ ಕೂಡ ಅದನ್ನ ಇನ್ಫೋಸಿಸ್ನ ಆಡಳಿತ ಮಂಡಳಿ ಅದನ್ನು ಕೈಗೆ ತೆಗೆದುಕೋಬೇಕು. ಸಂಬಂಧಪಟ್ಟಂತ ಅಧಿಕಾರಿಗಳು ಅದನ್ನ ಬೇಗ ಕೂಡಲೇ ಅದನ್ನ ನಿಭಾಯಿಸಬೇಕು, ನಿರ್ವಹಿಸಬೇಕು ಅಂತಕ್ಕಂಥದ್ದು ಮಾತನ್ನ ನಾವು Bahujan Samaj party all India ವತಿಯಿಂದ ನಾವು ಆಗ್ರಹವನ್ನು ಮಾಡ್ತೇವೆ. Thank you.
ತಾಲೂಕಿನ ಪತ್ರಿಕಾ ವರದಿಗಾರರು ಹಾಗೂ ಸಂಪಾದಕರೇ, ಏನು ಇಷ್ಟೊತ್ತು ನಮ್ಮ ರಾಜ್ಯ ನಾಯಕರು ಮಾತಾಡಿದ್ರು. ವೆಂಕಟಾಚಲ ಅಂತೇಳಿ All India Bahujan Samaj Party Ramanagara ಜಿಲ್ಲಾ ಅಧ್ಯಕ್ಷರು. ಬಂಧುಗಳೇ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅನ್ನುವಂಥದ್ದು ಕನಕಪುರ ತಾಲೂಕಿಗೆ ನಿಮ್ಗೆಲ್ರಿಗೂ ಗೊತ್ತಿರೋ ರೀತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಅದನ್ನ ಉದ್ಘಾಟನೆ ಮಾಡಿ ಇಲ್ಲಿನ ಸಂಸದರು ಮತ್ತು ಶಾಸಕರು ಬಹಳ ವಿಜೃಂಭಣೆಯಿಂದ ಆ ವೇದಿಕೆಯಲ್ಲಿ ಹೇಳ್ತಾರೆ, ನಾನು ಈ ತಾಯಿ ಆಸ್ಪತ್ರೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಸನ್ನದ್ಧನಾಗಿದ್ದೀನಿ, ಏನೇ ಸವಲತ್ತು ಬೇಕೋ ನಾನು ಕೊಡಿಸ್ತೀನಿ, ಇದು ಬಹಳ ಈ ಸುತ್ತಮುತ್ತಲಿನ ಎಲ್ಲ ತಾಲೂಕಿನ ಬಡ ಜನರಿಗೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ನಾರಾಯಣಮೂರ್ತಿಯವರ ಮಿಸಸ್ ಸುಧಾಮೂರ್ತಿ ಅವ್ರಿಗೆ ವೇದಿಕೆಯಲ್ಲೇ ಕೂಡ ಹೇಳ್ತಾರೆ.
ಅವ್ರು ಸುಧಾಮೂರ್ತಿ ಅವ್ರು ಏನಂತಾರೆ ಅಂದ್ರೆ, ನಮಗೆ ಒಂದು ಸ್ವಲ್ಪ ದಿನಗಳ ಕಾಲ, ಒಂದಿಷ್ಟು ವರ್ಷಗಳ ಕಾಲ ನಮಗೆ ನಿರ್ವಹಣೆ ಕೊಡ್ರಿ, ಇದನ್ನ ನಿರ್ವಹಣೆ ಮಾಡ್ತೀವಿ ಅಂದಾಗ ನಾವೇ ಮಾಡ್ತೀವಿ ಅಂತ ಒಪ್ಕೊಂಡಂತ ಈ ಸ್ಥಳೀಯ ಶಾಸಕರು ಮತ್ತು ಸಂಸದರು ಈಗಿನ ದುರಾಡಳಿತ ನೋಡಿದ್ರೆ ಆಸ್ಪತ್ರೆಯಲ್ಲಿ ನಿಜವಾಗಿಯೂ ಮಕ್ಕಳ ಆಸ್ಪತ್ರೆ ಅಂತ ಹೇಳಿ ಹೆಸರಿಗಿದೆ, ಆದ್ರೆ ಮಕ್ಕಳ ಡಾಕ್ಟ್ರೇ ಇಲ್ಲ. ಬೆಳಗ್ಗೆ ಬರ್ತಾರೆ, ಸಾಯಂಕಾಲ ಹೋಗ್ತಾರೆ ಅಷ್ಟೇ. ರಾತ್ರಿ 5 ಗಂಟೆ ಮೇಲೆ ಡಾಕ್ಟ್ರೇ ಇರೋದಿಲ್ಲ ಒಂದು. ಎರಡನೇದು, ಅಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲವು ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಂಡಿದ್ದಾರೆ. ಆ ಸಿಬ್ಬಂದಿಗಳಿಗೆ ಏನಂದ್ರೆ, ಮೊದಲು ತಗೋಬೇಕಾದ್ರೆ SSLC ಅವ್ರು ಓದಿರುವಂತ ವಿದ್ಯಾರ್ಹತೆನ ಏನು ಕೇಳಲಿಲ್ಲ. ಆದ್ರೆ ಇವಾಗ ತೆಗಿಬೇಕಾದ್ರೆ ನೀವು SSLC ಆಗ್ಲಿಲ್ಲ, ಹಾಗಾಗಿ ತೆಗಿತಾ ಇದೀವಿ ನಿಮ್ಮನ್ನೆಲ್ಲ ಅಂತೇಳಿ ಪಾಪ ಅವ್ರನ್ನ ತೆಗೆಯುವಂತ ಕೆಲಸ ನಡೀತಾ ಇದೆ. ಏನು ಇಲ್ಲೊಂದು ಸಂಸ್ಥೆ ಅದ ಗುತ್ತಿಗೆ ತಗೊಂಡಿದೆ, ಏನು ಹಿಂದೂಸ್ತಾನ್ ಪ್ಯೂರಿಟಿ ಸರ್ವಿಸಸ್ ಅನ್ನುವಂಥ ಸಂಸ್ಥೆ ಗುತ್ತಿಗೆಯನ್ನು ಕೊಟ್ಟಿದ್ದಾರೆ. ಅವರು ಕಾರ್ಮಿಕ ವಿರೋಧಿ ನೀತಿಯನ್ನ, ಒಂದು ಕಾರ್ಮಿಕ ಕಾಯ್ದೆಯನ್ನು ಕೂಡ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಹಾಗಾಗಿ ಅವ್ರನ್ನೆಲ್ಲ ತೆಗೆದುಹಾಕ್ಲಿಕ್ಕೆ ಒಂದು ಹುನ್ನಾರವನ್ನ ಮಾಡಿ SSLC ಆಗಿರ್ಬೇಕು ಅಂತೇಳಿ ಇವಾಗ ಅವ್ರನ್ನೆಲ್ಲ ತೆಗೆಯುವಂತ ಒಂದು ಹುನ್ನಾರ ನಡೀತಿದೆ. ಅವರ ಬದುಕನ್ನ ಹೇಳ್ಕೊಳಕ್ ಆಗ್ತಿಲ್ಲ. ಅಲ್ಲಿ ನಾವು ಸಂಸ್ಥೆಗೆ ಭೇಟಿ ಕೊಟ್ಟು ಆಸ್ಪತ್ರೆಯಲ್ಲಿ ಮಾತಾಡಿದೀವಿ. ಅವ್ರಿಗಾಗ್ಲೇ ನಮ್ಮ ಸಮಿತಿಗೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ ಎಲ್ಲ ಕಾರ್ಮಿಕರು, ಅದನ್ನ ತೆಗಿಬಾರ್ದು. ಹಾಗೇನಾದ್ರೂ ಏನು ಹಿಂದೂಸ್ತಾನ ಕ್ಯೂರಿಟಿ ಸರ್ವಿಸಸ್ ಸಂಸ್ಥೆ ಇದೆ, ಇದೇನಾದ್ರೂ ಆ ಗುತ್ತಿಗೆ ಆಧಾರದ ಮೇಲೆ ತೆಗೆದುಕೊಂಡಿರುವಂತ ಕಾರ್ಮಿಕರನ್ನ ಕೆಲಸದಿಂದ ವಜಾ ಮಾಡೋದೇ ಆದ್ರೆ ನಾವು ನಮ್ಮ ಪಾರ್ಟಿಯಿಂದ ಉಗ್ರವಾದಂತ ಹೋರಾಟವನ್ನ ಆಸ್ಪತ್ರೆ ಮುಂದೆ ಮಾಡ್ತೀವಿ. ಮತ್ತೆ ಇದಕ್ಕೆ ಈಗಾಗ್ಲೇನೆ ಕೊಟ್ಟಿರುವಂತ ಗುತ್ತಿಗೆಯನ್ನ ರದ್ದು ಮಾಡಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಎರಡನೇ ವಿಚಾರ ಈಗಾಗಲೇ ತಮ್ಗೆಲ್ಲರೂ ಕೂಡ ಗೊತ್ತಿದೆ, ಒಂದು 3-4 ದಿನಗಳ ಹಿಂದೆ ತಮ್ಮ ಪತ್ರಿಕೆಗಳಲ್ಲೇನೆ ತುಂಬಾ ದೊಡ್ಡದಾಗಿ ಪ್ರಕಟ ಆಗಿತ್ತು. ಏನಂದ್ರೆ, ರಾಮನಗರದಲ್ಲಿರುವಂತ ಜಿಲ್ಲಾ ವೈದ್ಯಾಧಿಕಾರಿ DHO Niranjan ಅನ್ನುವಂತ ಒಬ್ರು ಮೊನ್ನೆ ಹೈವೇ ಹೆದ್ದಾರಿಯಲ್ಲಿ ಕೆಂಪೇಗೌಡನ ದೊಡ್ಡಿ ಅನ್ನುವಂಥ ಗ್ರಾಮದ ಹತ್ತಿರ ರಾಶಿ ರಾಶಿ ಮೆಡಿಸಿನ್ಗಳು ಸಿಗ್ತವೆ, ರಾಶಿ ರಾಶಿ, ಅವೆಲ್ಲ ಡೇಟ್ ಮುಗ್ದಿರ್ತದೆ. ಅದನ್ನ ತಮ್ಮ ಪತ್ರಿಕೆಯಲ್ಲಿ ಏನಂತ ಅವರು ಹೇಳಿಕೆ ಕೊಟ್ಟವ್ರೆ ಅಂದ್ರೆ, ಇದು ನಮ್ಮದಲ್ಲ, ಖಾಸಗಿ ಸಂಸ್ಥೆಗೆ ಸೇರಿರುವಂತದ್ದು. ಖಾಸಗಿ ಸಂಸ್ಥೆಗೆ ಸೇರಿರುವಂತದ್ದೇ ಆಗಿದ್ರೆ ತಾವು ಜಿಲ್ಲಾ ವೈದ್ಯಾಧಿಕಾರಿ ಅನ್ನುವಂತ ಒಂದು ಏನು ಗಮನದಲ್ಲಿ ಇಟ್ಕೊಳ್ಳದೆ ಈ ತರ ನೆಗ್ಲೆಕ್ಟ್ ಆಗಿ ಹೇಳಿಕೆ ಕೊಡ್ತೀರಿ. ಖಾಸಗಿ ಸಂಸ್ಥೆಗಳು ಇಲ್ಲಿ ನಡೆಸಬೇಕಂದ್ರೂ ತಮ್ಮ ಅನುಮತಿ ಇಲ್ಲದೆ ಯಾವ ಸಂಸ್ಥೆಗಳು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೇಜವಾಬ್ದಾರಿತನದಿಂದ ಉತ್ತರವನ್ನ, ಆ ರೀತಿಯ ಉತ್ತರವನ್ನ ಕೊಟ್ಟಿರುವಂತದ್ದು, ನಾನು ತನಿಖೆ ಮಾಡ್ತೀನಿ ಅಂತ ಹೇಳಿ. ಅದು ನಮ್ಗೆ ನಮ್ಮ ಸಮಿತಿ ಗಮನ ಪಟ್ಟಂಗೆ ಅದು ಸರ್ಕಾರಿ ಆಸ್ಪತ್ರೆಯಿಂದನೇ ಸುರಿದಿರುವಂತದ್ದು ಅಂತ ಗಮನ ಇದೆ. ಹಾಗೆ ಎರಡನೇದು ಏನು, ನಮ್ಮ ಕನಕಪುರ ತಾಲೂಕಲ್ಲಿ ಶಾಸಕರ ಹುಟ್ಟೂರು ದೊಡ್ಡಾಲಹಳ್ಳಿಯಲ್ಲಿ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ 12 ಗಂಟೆಗೆ ಬಂದ್ರೆ 1 ಗಂಟೆಗೆ ಹೊರಟೋಗ್ತಾರೆ, ಅಲ್ಲಿ ಡಾಕ್ಟರ್ ಇರೋದಿಲ್ಲ. ಹೆಸರಿಗಷ್ಟೇ ಅದು ಸಮುದಾಯ 24x7 ಅಂತ ಹಾಕೊಂಡಿದ್ದಾರೆ, ಆದ್ರೆ ಡಾಕ್ಟರ್ ಇರಲ್ಲ. ನಾನು ವೈಯಕ್ತಿಕವಾಗಿ ನಾನು ಹೋಗಿ ನೋಡಿರುವಂತದ್ದು, ನಾನು ಒಂದು ತಿಂಗಳಿಂದನೇ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನ ಬಿಟ್ಟಿದ್ದೀನಿ, ಅಲ್ಲೂ ವೈದ್ಯರಿರಲ್ಲ. ಮತ್ತೆ ನಾಯಕನಹಳ್ಳಿ ಅನ್ನುವಂಥ ಗ್ರಾಮದ ವ್ಯಕ್ತಿ ನೈಟ್ ಒಂದು ಅವರು ಹೃದಯ ಸಂಬಂಧಿ ಕಾಯಿಲೆಯಿಂದ ಸಾತನೂರು ಆಸ್ಪತ್ರೆಗೆ ಹೋದಾಗ ದೊಡ್ಡದಾಗಿ ಅಲ್ಲಿ ಆಸ್ಪತ್ರೆಗಳಲ್ಲಿ ನರ್ಸ್ಗಳು ಮತ್ತೆ ವೈದ್ಯರು ಆಲ್ಟ್ ಇರಬೇಕು, ಅಲ್ಲೇ ವಾಸ ಇರಬೇಕು ಅಂತೇಳಿ ದೊಡ್ಡದಾಗಿ ಅವ್ರಿಗೆ ವಸತಿಯನ್ನು ಯೋಜನೆ ಮಾಡಿದ್ದಾರೆ. ಅದನ್ನ ಬಳಸ್ಕೊಳ್ಳದೆ ಇವರು ಒಬ್ಬ ಡಾಕ್ಟರ್ ಕೂಡ ಅಲ್ಲಿ ಇಲ್ಲದೆ ರಾತ್ರಿ ಪಾಳ್ಯದಲ್ಲಿ ಆತನ ಜೀವ ಹೋಗಿದೆ. ಈಗ ಹಲವಾರು ಆಸ್ಪತ್ರೆಗಳಲ್ಲಿ ಇದೇ ಸಮಸ್ಯೆ ಆಗಿದೆ. ಆಮೇಲೆ ನಾಯಿ ಕಡಿತಕ್ಕೆ ಈಗ ಜಾಸ್ತಿ ಹುಚ್ಚುನಾಯಿಗಳ ಹಾದಿ ಬೀದಿಲಿ ಹುಚ್ಚುನಾಯಿಗಳಾಗಿ ಮಕ್ಕಳುಗಳಿಗೆ ಮತ್ತೆ ಎಲ್ರಿಗೂ ಹುಚ್ಚುನಾಯಿ ಕಡಿತ ಆಯ್ತು ಅಂದ್ರೆ ಆ ರೆಬೀಸ್ ಇಂಜೆಕ್ಷನ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸಿಗ್ತಾ ಇಲ್ಲ. 250ರಿಂದ 300 ರೂಪಾಯಿ ಬೇರೆ ಮೆಡಿಕಲ್ ಅಲ್ಲಿ ತಂದು ಅಲ್ಲಿ ಹಾಕ್ಸ್ಕೋಬೇಕು. ಹೀಗಾಗಿ ಬಹಳ ದುರಾಡಳಿತ. ಇದಕ್ಕೆಲ್ಲ ನೇರ ಹೊಣೆಗಾರರು DHO ಅವರು. ಅವರು ಯಾವುದೇ ಆಸ್ಪತ್ರೆಗೂ ಕೂಡ ಇದುವರೆಗೂ ಆ ತಾಯಿ ಮಕ್ಕಳ ಆಸ್ಪತ್ರೆಗೆ ಯಾವಾಗ ಭೇಟಿ ಕೊಡ್ತಾರೋ ಏನ್ ಮಾತಾಡ್ತಾರೋ ಗೊತ್ತಿಲ್ಲ. ಯಾವ ಆಸ್ಪತ್ರೆಗಳಿಗೂ ಕೂಡ ಭೇಟಿ ಕೊಡೋದೇ ಆಗಿರ್ಲಿ, ಅಲ್ಲಿ ಎಲ್ಲ ವೈದ್ಯರನ್ನ ಕರೆದು ಆ ವಿವರಗಳನ್ನ ತಗೊಳ್ಳೋದಾಗಿರ್ಲಿ ಏನು ಮಾಡ್ತಾ ಇಲ್ಲ. ಜಿಲ್ಲಾ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಯಂತ್ರ ವರ್ಕ್ ಮಾಡ್ತಾ ಇಲ್ಲ, ಅದು ಕೂಡ ಸುದ್ದಿಯಾಗಿದೆ. ಈ ರೀತಿಯ ಹಲವಾರು ಸಮಸ್ಯೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಆಗಿದೆ. ಬಹಳ ಅವರ ದುರಾಡಳಿತ ಮತ್ತೆ ಅವರ ನಿರ್ಲಕ್ಷ್ಯತೆ ಬಹಳ ಕಾರಣ ಇದಕ್ಕೆ. ಏನು ಈ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಆಗ್ತಾ ಇರುವಂತ ಅವ್ಯವಸ್ಥೆ ಏನಿದೆ ಇದನ್ನ ಇನ್ನು ಹತ್ರದಲ್ಲಿ ಇನ್ನು ಒಂದು ತಿಂಗಳಲ್ಲಿ ಏನು ಇದನ್ನ ಕ್ಲಿಯರ್ ಮಾಡಿಕೊಟ್ಟಿಲ್ಲ. ನಾವು ಕಾರ್ಮಿಕ ಇಲಾಖೆಯವ್ರಿಗೂ ಕೂಡ ಕಂಪ್ಲೇಂಟ್ ಅನ್ನು ಮಾಡಿದ್ವಿ. ಡಿಸೆಂಬರ್ 6 ಜಿಲ್ಲಾಧಿಕಾರಿಗಳಿಗೆ ಮತ್ತೆ DH ಅವ್ರಿಗೆ ಎಲ್ಲರೂ ಕೂಡ ಮನವಿ ಮಾಡಿದ್ವಿ. ಇದುವರೆಗೂ ಯಾರು ಕೂಡ ಸ್ಪಂದಿಸಲಿಲ್ಲ. ಕಾರ್ಮಿಕ ಅಧಿಕಾರಿಯವರು, ಇನ್ಸ್ಪೆಕ್ಟರ್ ಒಂದು ಸುಮ್ಮನೆ ಬಂದು ಒಂದು 5 ನಿಮಿಷ ಯಾರ ಜೊತೆ ಮಾತಾಡಿ ಸಿಗ್ನೇಚರ್ ತಗೊಂಡು ಬಂದಿದೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಹೋಗಿದ್ದಾರೆ. ಯಾವುದೇ ರೀತಿಯ ಅಲ್ಲಿ ನೌಕರನ್ನ ಕರೆದು ಮಾತಾಡಿಸ್ಲಿಲ್ಲ, ಅವ್ರ ಕಷ್ಟಗಳೇನು ಅಂತ ಕೇಳಲಿಲ್ಲ. ಹೀಗಾಗಿ ಏನು ಇಷ್ಟೊಂದು ಅವ್ಯವಸ್ಥೆಯಿಂದ ಕೂಡಿದೆ. ಹೊರನೋಟಕ್ಕಷ್ಟೇನೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ಟಿ ಕನಕಪುರ ತಾಲೂಕನ್ನು ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತ ಹೇಳ್ತಾರೋ, ಅದನ್ನು ಒಳನೋಟದಲ್ಲಿ ಗೊತ್ತಾಗುತ್ತೆ ಎಷ್ಟು ಅವ್ಯವಸ್ಥೆ ಇದೆ, ದುರಾಡಳಿತ ಇದೆ ಅನ್ನುವಂಥದ್ದು. ಹೀಗಾಗಿ ಎಲ್ಲ ವಿಚಾರಗಳನ್ನ ತಾವು ಗಮನದಲ್ಲಿ ಇಟ್ಕೊಂಡು ತಮ್ಮ ಪತ್ರಿಕೆಯಲ್ಲಿ ಪ್ರಕಟ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.